ಗ್ರಾಹಕರೇ ನಮಸ್ಕಾರ. ಗ್ರಾಹಕ ವ್ಯವಹಾರಗಳ ಇಲಾಖೆ. ಗ್ರಾಹಕ ಎಂದರೆ ಯಾರು? ಗ್ರಾಹಕ ಎಂದರೆ ಆತನು ತನ್ನ ದೈನಂದಿನ ಚಟುವಟಿಕೆಗಳಿಗೆ ತನ್ನ ಬೇಕಾದ ಪದಾರ್ಥಗಳನ್ನು ಕೊಳ್ಳಲು ವ್ಯಾಪಾರ ಮಳಿಗೆಗಳಿಗೆ ಬರುತ್ತಾನೆ. ಆತನು ಒಬ್ಬ ಗ್ರಾಹಕ. ಗ್ರಾಹಕ ವ್ಯವಹಾರಗಳ ಇಲಾಖೆ ರಾಷ್ಟ್ರೀಯ ಗ್ರಾಹಕ ದಿನಾಚರಣೆ, ವಿಶ್ವ ಗ್ರಾಹಕ ದಿನಾಚರಣೆ ಮತ್ತು ರಾಜ್ಯ ಗ್ರಾಹಕ ದಿನಾಚರಣೆ ಮತ್ತು ಜಿಲ್ಲಾ ಗ್ರಾಹಕ ಇಲಾಖೆ ಮತ್ತು ತಾಲೂಕು ಗ್ರಾಹಕ ಇಲಾಖೆ, ಈ ರೀತಿ ಅನುಗುಣವಾಗಿ ಒಂದು ಗ್ರಾಮದಿಂದ ಉತ್ತಮವಾದ ಕೈಗಾರಿಕಾ ಪ್ರದೇಶದಲ್ಲಿ ತಯಾರು ಮಾಡಿದ ವಸ್ತುಗಳಿಗೆ ಅನುಗುಣವಾಗಿ ತಾನು ಖರೀದಿಸಿದ ಗುಣಮಟ್ಟಕ್ಕೆ, ಅದಕ್ಕೆ I S I, Indian Standard Institute, ಅತ್ಯುತ್ತಮ ಗುಣಮಟ್ಟ, ಶ್ರೇಷ್ಠ ಗುಣಮಟ್ಟ. ಯಾವುದೇ ಒಂದು ವ್ಯಕ್ತಿ ತಾನು ಕೊಳ್ಳುವ ಪದಾರ್ಥಕ್ಕೆ ಗ್ರಾಹಕನಿಗೆ ನೀಡಬೇಕಾದದ್ದು ರಸೀದಿ. ಆ ರಸೀದಿ ಪಡೆದಾಗ ತಾನು ಪಡೆದ ಗ್ರಾಹಕನು ಕಳಪೆಯಾದ ಪಕ್ಷದಲ್ಲಿ ಹಾಗೂ ಗ್ರಾಹಕ ವ್ಯಾಜ್ಯಗಳ ವೇದಿಕೆ, ಜಿಲ್ಲಾ ಗ್ರಾಹಕರ ವೇದಿಕೆ. ಗ್ರಾಹಕ ಒಂದು ವಸ್ತು, ಸೋಪಾಗಲಿ, ನೀರಾಗಲಿ, ಒಂದು ವಾಹನವಾಗಲಿ, ಒಂದು ಯಾವುದೇ ವಿಧವಾದ ಒಂದು ಮಗು ಒಂದು ಶಾಲೆಗೆ ಹೋಗಬೇಕಾದರೆ ಆ ಮಗು ಆ ಶಾಲೆಗೆ ತಂದೆ ತಾಯಿ ಪೋಷಕರು, ಮಗು ಒಂದು ಗ್ರಾಹಕ. ಆ ಶಾಲೆಗೆ ಸೇರುವಂತಹ ಈ ಮಗುವಿನ ತಂದೆ ತಾಯಿ ಪೋಷಕರು, ಈ ಮಗು ಒಂದು ಶಾಲೆಗೆ ಗ್ರಾಹಕ. ಏನು ಶಾಲೆಗೆ ಹೋಗ್ತಕ್ಕ ಮಗು ಗ್ರಾಹಕ ಹೇಗೆ? ಕಳಪೆ ವಿದ್ಯಾಭ್ಯಾಸ. ಏನು ಕಳಪೆ ವಿದ್ಯಾಭ್ಯಾಸ? ಎಲ್ಲ ಶಾಲೆಗಳು ನಾಮಫಲಕವನ್ನು ಹಾಕುವ ಮೂಲಕ ಇದು ಕರ್ನಾಟಕ ರಾಜ್ಯದಿಂದ ಅಧಿಕೃತವಾಗಿ ನಾವು ಅನುಮೋದನೆ ಪಡೆದಿರ್ತೇವೆ, ನಾಮಫಲಕ ಹಾಕುತ್ತಾರೆ. ಆ ನಾಮಫಲಕ ಕೇವಲ ನಾವು ಪರೀಕ್ಷೆ ಮಾಡದೆ ಈ ನಾಮಫಲಕ ಪರೀಕ್ಷೆ ಮಾಡಿದಾಗ ಶಿಕ್ಷಣ ಇಲಾಖೆಯಿಂದ ಯಾವುದೇ ತರಹದ ಅನುಮತಿ ಪಡೆದಿರುವುದಿಲ್ಲ. ಆಗ ಆ ಮಗು ಆಗಬೇಕಾದ ತೊಂದರೆ ಏನೆಂದರೆ, ಶಿಕ್ಷಣ ಇಲಾಖೆಯಿಂದ ಅನುಮತಿ ಪಡೆಯದಿದ್ದರೆ ಅದು ಅನಧಿಕೃತ ಶಾಲೆಗಳು. ಈ ಗ್ರಾಹಕ ಒಂದು ವಿದ್ಯಾಭ್ಯಾಸ ಕೊಡ್ತಕ್ಕಂತಹ ವಿದ್ಯಾರ್ಥಿನಿಗೆ ತಾನು ಶಾಲೆಗೆ ಸೇರುವ ಮೊದಲು ಐವತ್ತು ಸಾವಿರ ರೂಪಾಯಿಗಳು ವಂತಿಕೆ ಅಂದರೆ ಡೊನೇಷನ್ ಆ ಶಾಲೆಗೆ ಪೋಷಕರು ಆ ವಿದ್ಯಾರ್ಥಿನಿ ಬಗ್ಗೆ ಹಣವನ್ನು ತುಂಬುತ್ತಾರೆ. ಆದರೆ ಈ ಹಣ ತುಂಬಿದ ನಂತರ ಆ ಮಗು ಕೊಡಬೇಕಾದಂತಹ ಎಲ್ಲ ಸೌಲಭ್ಯಗಳು ಕೊಡುತ್ತಾರೆ. ಆದರೆ ವಿಶೇಷವಾಗಿ ಏನೆಂದರೆ, ಒಂದನೇ ತರಗತಿಯಿಂದ ಐದನೇ ತರಗತಿ ತನಕ ಪ್ರಾಥಮಿಕ ಶಾಲೆ, L K G U K G ಒಂದರಿಂದ ಐದನೇ ತರಗತಿ, ಇದಕ್ಕೆ ಮಾತ್ರ ಕೇವಲ ಅನುಮತಿ ಪಡೆದು ಅನಧಿಕೃತವಾಗಿ ಒಂದರಿಂದ ಹತ್ತನೇ ತರಗತಿ ಅಂತ ಹೇಳಿ ಪೋಷಕರಿಗೆ ದಾಖಲೆಗಳನ್ನು ಮರೆಮಾಚಿ ತಮ್ಮ ಮಾ ನಾಮಫಲಕ ಮೂಲಕ ಒಂದನೇ ಒಂದನೇ ತರಗತಿಯಿಂದ ಹತ್ತನೇ ತರಗತಿಗೆ ಈ ನಮ್ಮ ಶಾಲೆಯಲ್ಲಿ ಪ್ರವೇಶ. ಆ ಪ್ರವೇಶ ಬಗ್ಗೆ ಇಲ್ಲ ಸಲ್ಲದ ಎಲ್ಲ ತರಹದ ಆ ಪೋಷಕರಿಗೆ ಮನದಟ್ಟಂತಾಗುವಂತಹ ಬಿತ್ತರಿಸುವ ಭಿತ್ತಿಪತ್ರಗಳ ಮೂಲಕ ಪ್ರಚಲಿತವಾಗಿ ಬಿಂಬಿಸಿ ಜನರಿಗೆ ಎಲ್ಲ ಥರದ ಆಶೋತ್ತರಗಳನ್ನು ನೀಡುತ್ತಾರೆ. ಆದರೆ ಇವರಿಗೆ ಕೊಟ್ಟಿರುವುದು ಒಂದರಿಂದ ಐದನೇ ತರಗತಿ ಮಾತ್ರ ಪ್ರವೇಶ. ಇವರು ಹೇಳ್ತಾರೆ ಒಂದರಿಂದ ಹತ್ತನೇ ತರಗತಿ ನಮ್ಮ ಶಾಲೆ ಪ್ರವೇಶ. ಆರು, ಏಳು, ಎಂಟು, ಒಂಬತ್ತು, ಹತ್ತನೇ ತಾರೀಕಿಗೆ ಯಾವುದೇ ವಿಧವಾದ ಅನುಮತಿ ಇರುವುದಿಲ್ಲ. ಇದನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಮಗು ಕುಳಿತಾಗ ಅಚಾನಕವಾಗಿ ಇವರು ಕುಟುಂಬದವರು ವರ್ಗಾವಣೆ, ಬೆಂಗಳೂರಿಂದ ಮೈಸೂರಿಗೆ ವರ್ಗಾವಣೆ ಆಗುವಾಗ ವರ್ಗಾವಣೆ ಪತ್ರ ಕೊಡುವುದಿಲ್ಲ. ಏಕೆಂದರೆ ಕೇವಲ ಇವರಿಗೆ ಅನುಮತಿ ನೀಡುವುದು ಒಂದರಿಂದ ಐದನೇ ತರಗತಿ ಮಾತ್ರ. ಈ ಮಗು ವ್ಯಾಸಂಗ ಮಾಡ್ತಿರುವುದು ಆರನೇ ತರಗತಿ. ವರ್ಗಾವಣೆ ಪತ್ರ ಕೊಡಬೇಕಾದರೆ block education officer, chief education officer, ಉಪ ನಿರ್ದೇಶಕರು ಹಾಗೂ ನಿರ್ದೇಶಕರು ಮತ್ತು ಆಯುಕ್ತರು ಶಿಕ್ಷಣ ಇಲಾಖೆ ಇವರನ್ನು ಒಳಗೊಂಡಂತೆ ಇರಬೇಕಾದ ಅನುಮತಿ ಮತ್ತು ಜ್ಞಾಪನಾ ಪತ್ರ ಎನ್ ಒ ಸಿ ಈ ಶಾಲೆಯ ಬಳಿ ಇರುವುದಿಲ್ಲ. ಆದರೆ ತಂದೆ ತಾಯಿಯವರು ಐವತ್ತು ಸಾವಿರ ರೂಪಾಯಿ ಕಟ್ಟಿರ್ತಾರೆ ಆ ವಂತಿಕೆ. ಈ ವಂತಿಕೆ ಅನುಗುಣವಾಗಿ ತಾನು ಪಡೆದಂಥ ರಸೀದಿಯನ್ನು ಐವತ್ತು ಸಾವಿರ ರೂಪಾಯಿಗೆ ತನ್ನ ಮಗುವಿಗೆ ಕೊಡಬೇಕಾದ ವರ್ಗಾವಣೆ ಪತ್ರ ಕೊಡಲು ನಿರಾಕರಿಸಿದಾಗ ಗ್ರಾಹಕ ವ್ಯವಹಾರಗಳ ಇಲಾಖೆಗೆ ಆ ಶಾಲೆಯ ವಿರುದ್ಧ ದೂರನ್ನು ದಾಖಲಿಸಿದಾಗ ಅವರ ಶಾಲೆ ರದ್ದಾಗುತ್ತದೆ. ಆದರೆ ಮಗುವಿಗೆ ಆರನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ಲಿಕ್ಕೆ ಯಾವುದೇ ವಿಧವಾದ ಪ್ರಮಾಣ ಪತ್ರ, ವರ್ಗಾವಣೆ ಪ್ರಮಾಣ ಪತ್ರ ನೀಡಲು ಅರ್ಹ ಇರುವುದಿಲ್ಲ. ಇದಕ್ಕೆ ಉದಾಹರಣೆ ಕಳಪೆ ವಿದ್ಯಾಭ್ಯಾಸ.
ಅನಧಿಕೃತ ಶಾಲೆಗಳು. ತಂದೆ ತಾಯಿಯರು ಮೊದಲು ಆಲೋಚನೆ ಮಾಡಿ ಇದು ಅಧಿಕೃತ ಶಾಲೆನ ಅನಧಿಕೃತ ಶಾಲೆನ ಎಂಬುದಾಗಿ ಪರಿಗಣಿಸಿ ತಮ್ಮ ಮಕ್ಕಳನ್ನು ಅವರ ಜೀವನದ ಭವಿಷ್ಯಕ್ಕಾಗಿ ಆಲೋಚನೆ ಮಾಡಿ ಆ ಶಾಲೆಯ ಬಗ್ಗೆ ಪೂರ್ವ ಪೂರ್ವೋತ್ತರವಾಗಿ ಎಲ್ಲವೂ ಕೂಲಂಕುಷವಾಗಿ ಪರಿಶೀಲಿಸಿ ಪೋಷಕರು ಎಲ್ಲವೂ ಸಂಕ್ಷಿಪ್ತವಾಗಿ ಮನಗೊಂಡು ಈ ಶಾಲೆ ಅಧಿಕೃತವಾಗಿದೆ, ಈ ಶಾಲೆಗೆ ನಮ್ಮ ಮಗುವನ್ನು ಸೇರಿಸಬಹುದು, ಈ ಶಾಲೆಗೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಶಿಕ್ಷಣ ಇಲಾಖೆಯಿಂದ ಅಧಿಕೃತ ಜ್ಞಾಪನ ಪತ್ರ ಕೊಟ್ಟಿದ್ದಾರೆ, ಇದು ಅಧಿಕೃತ ಶಾಲೆ ಅಂದಾಗ ಮಾತ್ರ ಆ ಶಾಲೆ ಅಧಿಕೃತ. ಅಲ್ಲಿ ವ್ಯಾಸಂಗ ಮಾಡಲು ಯಾವುದೇ ವಿಧವಾದ ತೊಂದರೆ ಆಗುವುದಿಲ್ಲ. ಆದರೆ ಅನಧಿಕೃತ ಶಾಲೆಯಲ್ಲಿ ಸೇರಿದ ಮಕ್ಕಳಿಗೆ ವರ್ಗಾವಣೆ ಪತ್ರ ಕೊಡುವುದಿಲ್ಲ. ಶಾಲೆ ಅನಧಿಕೃತ ಅನಧಿಕೃತ ಶಾಲೆ ಆಗಿರ್ತದೆ, ಇಲಾಖೆಗೂ ಅದಕ್ಕೂ ಸಂಬಂಧವಿರುವುದಿಲ್ಲ. ಆದ್ದರಿಂದ ಪೋಷಕರು ಎಚ್ಚೆತ್ತುಕೊಂಡು ಗ್ರಾಹಕ ವ್ಯವಹಾರ ಇಲಾಖೆಗೆ ಅನಧಿಕೃತ ಶಾಲೆಯಲ್ಲಿ ನೋಂದಾಯಿಸಿ ನಿಮ್ಮ ತೊಂದರೆ ಮಾಡಿದ ಪಕ್ಷದಲ್ಲಿ ಗ್ರಾಹಕ ವ್ಯಾಜ್ಯಗಳ ಇಲಾಖೆಗೆ ವೇದಿಕೆಗೆ ದೂರನ್ನು ಸಲ್ಲಿಸಿದಾಗ ನಿಮಗೆ ಪರಿಹಾರ ಸಿಗುತ್ತದೆ. ಒಬ್ಬ ಗ್ರಾಹಕನಿಗೆ ಅನ್ಯಾಯವಾಗ ಆಗದಂತೆ ಗ್ರಾಹಕ ವ್ಯಾಜ್ಯ ವ್ಯವಹಾರಗಳ ಇಲಾಖೆ ನಾಗರಿಕರ ಪರವಾಗಿ, ಸಮಾಜದ ಪರವಾಗಿ ಮತ್ತು ಆ ಗ್ರಾಹಕನಿಗೆ ತೊಂದರೆಯಾಗಿದಾಗ ಗ್ರಾಹಕ ವ್ಯವಹಾರ ಇಲಾಖೆ ತತ್ಕ್ಷಣ ಅವರಿಗೆ ಪರಿಹಾರ ನೀಡುತ್ತದೆ. ಗ್ರಾಹಕರೇ ಗ್ರಾಹಕರೇ ಆದರೆ ಎಚ್ಚೆತ್ತುಕೊಳ್ಳಿ. ಇಲ್ಲಿ ಕಳಪೆ ಸಾಮಾನುಗಳು, ಕಳಪೆ ವಸ್ತುಗಳನ್ನು ಎಲ್ಲಿಯೂ ಕೂಡ ನೀವು ಖರೀದಿ ಮಾಡಬೇಡಿ. ಗುಣಮಟ್ಟದ ಉತ್ತಮ ಶ್ರೇಷ್ಠವಾದ ವಸ್ತುಗಳನ್ನು ಖರೀದಿಸಿ. ಆದರೆ ವಿಶೇಷವಾಗಿ ಈ ಸಂದೇಶವನ್ನು ನೀಡುತ್ತೇನೆ ಏನಂದರೆ, ಬೆಂಗಳೂರಿಂದ ನವದೆಹಲಿಗೆ ಒಂದು ಎ ಸಿ ಬಸ್ಸಿನಲ್ಲಿ ಪ್ರಯಾಣ ಮಾಡಬೇಕಾದರೆ ಆ ಪ್ರಯಾಣ ದರ ದೆಹಲಿಯಿಂದ ಬೆಂಗಳೂರು ಇಪ್ಪತ್ತೈದು ಸಾವಿರ ರೂಪಾಯಿಗಳು ಶುಲ್ಕವನ್ನು ಭರಿಸುತ್ತಾರೆ.
ಆದರೆ ಆತನು ಹೋಗಬೇಕಾದಂತಹ ಒಂದು ಬಸ್ಸಿನ ಗುಣಮಟ್ಟ ಹವಾನಿಯಂತ್ರಣವಾಗಿರುತ್ತ ಇರುತ್ತದೆ ಎಂದು ಹೇಳಿ, ಎಲ್ಲ ಆಸನಗಳು ಸುಸಜ್ಜಿತವಾಗಿರುತ್ತೆ ಅಂತ ಎಲ್ಲ ಹೇಳಿ, ಎಲ್ಲ ಪೀಠೋಪಕರಣಗಳು ಅತ್ಯುತ್ತಮವಾಗಿರುತ್ತೆ ಹೇಳಿ, ಕಳಪೆ ಬಸ್ಸನ್ನು, ಕಳಪೆ ವಾಹನವನ್ನು ಕೊಟ್ಟು ಆತನಿಗೆ ಸಿಗಬೇಕಾದಂಥ ಸೌಲಭ್ಯ ಕುಂಠಿತಗೊಂಡು ಹವಾನಿಯಂತ್ರಣ ಬಸ್ಸು ಇರುವುದಿಲ್ಲ, ಪೀಠೋಪಕರಣಗಳು ಸರಿಯಾಗಿ ವ್ಯವಸ್ಥೆ ಇರುವುದಿಲ್ಲ, ಎಲ್ಲ ರೀತಿಯ ಅನುಗುಣವಾಗಿ ಕಳಪೆಯಾದಾಗ ಗ್ರಾಹಕರಾದ ನೀವು ತತ್ಕ್ಷಣ ನೀವು ಪಡೆದಂಥ ಇಪ್ಪತ್ತೈದು ಸಾವಿರ ರೂಪಾಯಿಗಳ ರಸೀದಿಯನ್ನು ಗ್ರಾಹಕ ವ್ಯವಹಾರಗಳ ವ್ಯಾಜ್ಯ ವೇದಿಕೆಗೆ ದೂರನ್ನು ಸಲ್ಲಿಸಿದಾಗ ಸಂಬಂಧಪಟ್ಟ ಆ ಬಸ್ಸಿನ ಮಾಲೀಕನ ಮೇಲೆ ಕ್ರಮ ತೆಗೆದುಕೊಂಡು ನಿಮಗೆ ಆದಂತಹ ಅನ್ಯಾಯವನ್ನು ಇಲಾಖೆಯು ಎಚ್ಚೆತ್ತು ನಿಮಗೆ ಸಿಗಬೇಕಾದಂತಹ ಸೌಲಭ್ಯ ಕಳಪೆ ಕಳಪೆ ಈ ಕಳಪೆ ಮಟ್ಟಕ್ಕೆ ಸಮಗ್ರ ನಾಗರಿಕರು, ಸಮಗ್ರ ಗ್ರಾಹಕರು. ಈ ಗ್ರಾಹಕ ವ್ಯವಹಾರವೆಂದರೆ ಮಗುವು ಹುಟ್ಟುವುದು ಒಂದು ಆಸ್ಪತ್ರೆಯಲ್ಲಿ ಮತ್ತು ಸಮಾಜದ ನಾಗರಿಕರಿಗೆ ವಿವಿಧ ಸೌಲಭ್ಯಗಳನ್ನು ಪಡೆಯುವಾಗ ಆದಂತಹ ಕಳಪೆಯನ್ನು ಇಲ್ಲಿಯೂ ಕೂಡ ಮರೆಮಾಚಿದೆ. ದಯವಿಟ್ಟು ಎಲ್ಲ ನಾಗರಿಕರು ತಾವು ಪಡೆದಂಥ ವಸ್ತುವಿಗಾಗಲಿ, ಒಂದು ನಾಗರಿಕರೇ, ಜಲವಾಗಲಿ, ದ್ರವವಾಗಲಿ ಇತ್ಯಾದಿ ಯಾವುದೇ ಆಗಲಿ, ತಾವು ಖರೀದಿಸಿದಾಗ ತಮಗೆ ಕಳಪೆ ಮಟ್ಟ ಅಂದು ಕಂಡು ಬಂದಾಗ ತಮಗೆ ಕೊಟ್ಟಂತಹ ರಸೀದಿಯನ್ನು ನಿಮಗೆ ಅನ್ಯಾಯವಾಗಿದೆ, ಕಳಪೆ ಆಗಿದೆ ಎಂಬುದರ ಮೂಲಕ ತಾವು ತಿಳಿದುಕೊಂಡಾಗ ಗ್ರಾಹಕ ವ್ಯಾಜ್ಯಗಳ ವ್ಯವಹಾರ ಇಲಾಖೆಗೆ ತಕ್ಷಣ ಬಿಲ್ಲಿನ ಮೂಲಕ ನೀವು ಒಂದು ಬಿಳಿ ಹಾಳೆಯಲ್ಲಿ ಗ್ರಾಹಕ ವ್ಯವಹಾರಗಳ ಇಲಾಖೆಗೆ ದೂರನ್ನು ಸಲ್ಲಿಸಿದಾಗ ನೀವು ಕೊಟ್ಟಂತಹ ಹಣ ಕೂಡ ವಾಪಸ್ಸು ಮತ್ತು ಏನಲ್ಲ ಆದ ಅನ್ಯಾಯಕ್ಕೆ ಕಡಿವಾಣವಾಗಿ ನಾಗರಿಕರಿಗೆ, ಗ್ರಾಹಕರಿಗೆ ಸಲ್ಲಬೇಕಾದಂತಹ ನ್ಯಾಯ, ಕಳಪೆ ಗುಣಮಟ್ಟ ಆಗದಂತೆ ತಡೆಯಲು ಗ್ರಾಹಕ ವ್ಯವಹಾರ ಇಲಾಖೆ ದಿಟ್ಟತನದಿಂದ ವಿಶ್ವ ಗ್ರಾಹಕ ದಿನಾ ದಿನಾಚರಣೆ, ರಾಷ್ಟ್ರೀಯ ಗ್ರಾಹಕ ದಿನಾಚರಣೆ ಮತ್ತು ರಾಜ್ಯದ ಗ್ರಾಹಕ ವ್ಯವಹಾರ ದಿನಾಚರಣೆ ಮತ್ತು ಜಿಲ್ಲಾ ಗ್ರಾಹಕ ದಿನಾಚರಣೆ, ಈ ರೀತಿ ಮನುಷ್ಯನ ಹುಟ್ಟು ಸಾವು ಮಧ್ಯಿರ್ತಕ್ಕಂಥ ಎಲ್ಲ ಸಂಬಂಧಪಟ್ಟ ವ್ಯವಹಾರಗಳು ತನ್ನ ಸಿಗಬೇಕಂತ ಎಲ್ಲವನ್ನು ಕಳಪೆಯಾದಾಗ ಗ್ರಾಹಕರಾದ ತಾವು ಎಲ್ಲಿಯೂ ಕೂಡ ಸಂಕೋಚನ ಭಾವನೆ ಇಲ್ಲದೆ ಗ್ರಾಹಕ ವ್ಯವಹಾರಗಳ ಇಲಾಖೆಗೆ ಮೊರೆ ಹೋಗಿ ತತ್ಕ್ಷಣ ನಿಮಗೆ ಮಾಹಿತಿಯನ್ನು ನೀಡಿ ಗ್ರಾಹಕ ವ್ಯವಹಾರ ಇಲಾಖೆ ನಿಮಗೆ ನ್ಯಾಯಯುತವಾಗಿ, ನ್ಯಾಯಸಮ್ಮತವಾಗಿ ಮತ್ತು ಯಾವುದೇ ವಿಧವಾದ ಕಳಪೆಯಾಗದಂತೆ, ಕಳಪೆ ವಸ್ತುಗಳನ್ನು ತಯಾರಿಸದಂತೆ, ಕಳಪೆ ಯಾವುದೇ ವಿಧವಾದ ವಸ್ತು ಮಾರಾಟ ಮಾಡದಂತೆ ಕಡಿವಾಣ ಹಾಕುವಲ್ಲಿ ಗ್ರಾಹಕ ವ್ಯವಹಾರ ಇಲಾಖೆ ಕಟಿಬದ್ಧವಾಗಿರ್ತದೆ. ನಾಗರಿಕರೇ, ಗ್ರಾಹಕರೇ, ಎದ್ದೇಳಿ ಎದ್ದೇಳಿ. ನಿಮ್ಮ ಗ್ರಾಹಕರ ಒಂದು ಮನಸ್ಸನ್ನು ತಿಳಿಬೇಕಾದರೆ ಬನ್ನಿ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಹೆಚ್ಚಿನ ಸಂದೇಶವನ್ನು ನೀಡುವಲ್ಲಿ ನಾವು ನಿರತರವಾಗಿರ್ತೇವೆ. ಇದು ನಮ್ಮ ಸಂದೇಶವೇನೆಂದರೆ, ಚಂದ್ರಶೇಖರ್ ಆಜಾದ್ ಚಾರಿಟಬಲ್ ಫೌಂಡೇಶನ್ ಈ ನಮ್ಮ ಸ್ವಯಂ ಸೇವಾ ಸಂಸ್ಥೆಯು ನಿರಂತರವಾಗಿ ಹಳ್ಳಿಯಿಂದ ದೆಹಲಿ ತನಕ, ಕನ್ಯಾಕುಮಾರಿಂದ ಕಾಶ್ಮೀರದವರೆಗೆ ಜನಜಾಗೃತಿ ಮೂಡಿಸ ಮೂಡಿಸುವ ಮೂಲಕ, ನಾಗರಿಕರಿಗೆ ಅರಿವು ಮೂಡಿಸುವ ಮೂಲಕ ನಾಗರಿಕರಿಗೆ ಎಲ್ಲ ರೀತಿಯಲ್ಲೂ ಈ ನಮ್ಮ ಸಂಸ್ಥೆ ಋಣಿಯಾಗಿರ್ತದೆ. ತಾವೆಲ್ಲರೂ ಬನ್ನಿ, ನಾವು ನಿಮ್ಮ ಜೊತೆಗಿದ್ದೇವೆ. ಚಂದ್ರಶೇಖರ್ ಆಜಾದ್ ಫೌಂಡೇಶನ್ ಸಂಸ್ಥ ಸಂಸ್ಥಾಪಕರಾದ ಚಂದ್ರಶೇಖರ್ ಆಜಾದ್.